Apple banana milk shake ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಆ್ಯಪಲ್ ಬನಾನ ಎರಡನ್ನೂ ಇಷ್ಟು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಳ್ಳಿ. ಆ್ಯಪಲ್ ಸಿಪ್ಪೆ ತೆಗಿ ತೆಗೆದ್ಬಿಡಿ. ಈಗ ಒಂದು ಮಿಕ್ಸಿ ತಗೊಳ್ಳಿ. ಈಗ ಸಣ್ಣಕ್ಕೆ ಹಚ್ಚಿರೋ ಬಾಳೆಹಣ್ಣು ಅಂದರೆ ಬನಾನ ಅದಕ್ಕೆ ಹಾಕ್ಕೊಳ್ಳಿ. ಸಣ್ಣಕ್ಕೆ ಹಚ್ಕೊಳ್ಳಿ ಬಾಳೆಹಣ್ಣು. ಈಗ ಆ್ಯಪಲ್ಲು ಸಣ್ಣಕ್ಕೆ ಹಚ್ಚಿರೋದು ಹಾಕ್ತಾಯಿದ್ದೀನಿ ನೋಡಿ. ಈಗ ಸಕ್ಕರೆ ಸಕ್ಕರೆ ಸ್ವಲ್ಪ ಜಾಸ್ತಿ ಇರಲಿ, ಏಕೆಂದರೆ ಮಿಲ್ಕ್ ಶೇಕ್ ಸ್ವಲ್ಪ ಸ್ವೀಟಾಗಿರಬೇಕು. ಈಗ ಹಾಲು, ಆಮೇಲೆ ಸ್ವಲ್ಪ ಐಸ್ ಕ್ರೀಮು. ನಾನು ವೆನಿಲಾ ಐಸ್ ಕ್ರೀಮ್ ತೊಗೊಂಡಿದ್ದೀನಿ, ನಿಮಗೆ ಯಾವ್ದು ಬೇಕು ನೀವು ಹಾಕ್ಕೋಬೋದು. ಈಗ ನೋಡಿ ರುಬ್ಕೊಂಡಿದೆ ಚೆನ್ನಾಗೆ. ನೋಡಿ ಈ ಥರ ರುಬ್ಕೋಬೇಕು. ಈಗ ಅಲ್ಲೋಗಿ ಗ್ಲಾಸ್ ಲೋಟಕ್ಕೆ ಶಿಫ್ಟ್ ಮಾಡೋಣ. ನೋಡಿ ಈ ಥರ ರುಬ್ಕೋಬೇಕು. ಮಧ್ಯ ಮಧ್ಯದಲ್ಲಿ ಹಣ್ಣು ಬಾಯಿಗೆ ಸಿಗಬೇಕು, ಅವಾಗ ಚೆನ್ನಾಗಿರುತ್ತೆ. Apple banana milk shake ರೆಡಿಯಾಗಿದೆ. ನೀವು ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.